Gayathri ಮಂತ್ರವನ್ನು ವೇದಗಳ ಹೃದಯ ಎಂದು ವಿವರಿಸಲಾಗಿದೆ. ಈ ಶ್ಲೋಕವು ಹಿಂದೂ ಗ್ರಂಥಗಳಲ್ಲಿನ ಎಲ್ಲ ಶ್ಲೋಕಗಳಲ್ಲಿ ಅತ್ಯಂತ ಪೂಜ್ಯವಾದದ್ದು ಮಾತ್ರವಲ್ಲದೆ ಇದು ಅತ್ಯಂತ ಪ್ರಬಲವಾದ ವೇದ ಮಂತ್ರಗಳಲ್ಲಿ ಒಂದಾಗಿದೆ ಮತ್ತು ಜೀವನದ ಯಾವುದೇ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗುತ್ತದೆ. ಗಾಯತ್ರಿ ಮಂತ್ರವು ಎಲ್ಲ ಮಂತ್ರಗಳ ತಾಯಿಯಾಗಿದೆ. ಇದನ್ನು ಪಠಿಸುವುದರಿಂದ ಬಹು ಪ್ರಯೋಜನಗಳನ್ನು ಪಡೆಯಬಹುದು. ನಮ್ಮ ಜೀವನದಲ್ಲಿ ನಾವು ಬಯಸುವುದನ್ನು ಪಡೆಯಲು ಇದು ಪ್ರಬಲ ಮಂತ್ರವಾಗಿದೆ. ಗಾಯತ್ರಿ ಮಂತ್ರವು ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಭೂರ್ಭುವಸ್ವಃ ಎಂದರೆ ಅಸ್ತಿತ್ವದ ಮೂರು ಸಮತಲಗಳು, ಭೌತಿಕ ಪ್ರಕೃತಿಯ ಮೂರು ವಿಧಾನಗಳು ಮತ್ತು ಮೂರು ರೀತಿಯ ಪ್ರಜ್ಞೆ. ತತ್ ಅರ್ಥ ಎಂದರೆ ಸವಿತರ್ ಎಂದರೆ ಪ್ರಕಾಶಮಾನವಾದದ್ದು, ಅದು ಸೂರ್ಯನ ಹೆಸರೂ ಆಗಿದೆ. ವರೇಣ್ಯಂ ಪೂಜಿಸಲು ಯೋಗ್ಯರು, ಭರ್ಗೋ ಎಂದರೆ ಪ್ರಕಾಶಮಾನ, ದೇವಸ್ಯ ಅರ್ಥ ದೈವಿಕ, ಧೀಮಹಿ ಎಂದರೆ ಧ್ಯಾನ ಮಾಡುವುದು, ಧಿಯೋ ಎಂದರೆ ಬುದ್ಧಿಶಕ್ತಿ, ಯೋ ಎಂದರೆ ಅದು, ನ ಎಂದರೆ ನಮ್ಮದು ಮತ್ತು ಪ್ರಚೋದಯಾತ್ ಎಂದರೆ ಅನುಗ್ರಹಿಸಲ್ಪಟ್ಟ ಅಥವಾ ಆಶೀರ್ವದಿಸಲ್ಪಟ್ಟ ಎಂದರ್ಥ. ಈ ಶಕ್ತಿಶಾಲಿ ಮಂತ್ರವನ್ನು ಶತಮಾನಗಳಿಂದ ಹಿಂದೂಗಳು ಜ್ಞಾನೋದಯ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಸಹಾಯಕವಾಗಿ ಬಳಸಿದ್ದಾರೆ. ಪಠಣ ಮಾಡುವ ಅಭ್ಯಾಸವನ್ನು ಮಂತ್ರಯೋಗ ಎಂದು ಕರೆಯಲಾಗುತ್ತದೆ. ಶಾಂತ ಸ್ಥಳಗಳಲ್ಲಿ ಕುಳಿತು ಈ ಪವಿತ್ರವಾದ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು.